ಸರ್, ಅದನ್ನ ಹೇಳ್ತೀನಿ ಸರ್, ಈಗ ಹೇಳ್ತೀನಿ. ಅದು ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಅಲ್ಲ ಸರ್. ಏನಂತಂದ್ರೆ ನಮ್ಮ Davanagere ಮಹಾನಗರ ಪಾಲಿಕೆಯಲ್ಲಿ ಪೌರ ಕಾರ್ಮಿಕರು ಅಂತಂದ್ರೆ ಯಾರು ಬರ್ತಾರೆ, ಡ್ರೈವರ್ಗಳು ಅಂತಂದ್ರೆ ಯಾರು ಬರ್ತಾರೆ, ಅದೆಲ್ಲ ಇವತ್ತು ಆಗಿರೋ ಅಲ್ಲೇ ಪೌರ ಕಾರ್ಮಿಕರ ಮೇಲಲ್ಲ. ಪೌರ ಕಾರ್ಮಿಕರು ಅಲ್ಲೇ ಅಂತಂದ್ರೆ ನಾವು ಇಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರ ಸಂಘಟನೆಗಳು ಅಲ್ಲಿ ಹಲ್ಲೆ ಆಗಿರೋದು ಪೌರ ಕಾರ್ಮಿಕ ಡ್ರೈವರ್ಗಳ ಮೇಲೆ, ಡ್ರೈವರ್ ಮೇಲೆ ಅಲ್ಲೇ ಆಗಿರೋದು.
ಗಾಡಿ ಡ್ರೈವರ್.
ಗಾಡಿ ಡ್ರೈವರ್. ನಾವು ಪೌರ ಕಾರ್ಮಿಕರು ಅಂದ್ರೆ ನಗರವನ್ನ ಸ್ವಚ್ಛತೆ ಮಾಡುವಂತರು, ರೋಡಲ್ಲಿ ಕಸ ಹೊಡೆಯುವಂತರು.
ಡ್ರೈವರ್ ರೀ ಅವರು.
ಇನ್ನೊಂದೇನ್ ಗೊತ್ತಾ?
ಬೇಡ.
ಇಲ್ಲ, ಅದು ಏನಾಗುತ್ತೆ ಅಂತಂದ್ರೆ ಈ ಪೌರ ಇವ್ರದ್ದು ಡಿ ಗ್ರೂಪ್ ಬರುತ್ತೆ ಸರ್. ಡ್ರೈವರ್ದು ಸಿ ಗ್ರೂಪ್ ಬರುತ್ತೆ. C group.
ಈಗ ಅವರು
ಅದೇ ಅರೇ ರೇವಣ್ಣ.
ಪೌರ ಕಾರ್ಮಿಕರಲ್ಲ ಸರ್.
ತಡಿ ತಡಿ ತಡಿ. ಏ, ತಡಿ ಒಂದ್ ನಿಮಿಷ.
ಸರಿಯಪ್ಪ, ಪೌರ ಕಾರ್ಮಿಕರ ಕಸ ಕೆಲಸ.
ಅಣ್ಣ ಅಣ್ಣ. ನಾವು ಇರ್ಲಿಲ್ಲ, ಈ ಕಡೆ ಬಂದ್ವಿ.
ಇನ್ನೊಂದು ಹೇಳ್ಬೇಕಂತಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಹನುಮಂತಪ್ಪರು ಇದಾರೆ, ಬಿ ಎಚ್ ವೀರಭದ್ರಪ್ಪ ಇದಾರೆ, ಎಲ್ಲರೂ ಕೂಡ ಪೌರ ಕಾರ್ಮಿಕ ಸಂಘಟನೆಯಲ್ಲಿ ಕುತ್ಕೊಂಡಾರೆ. ನಮ್ಮ Davanagere ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಒಂದು 5 ಸಂಘಟನೆಗಳಿದೆ. ಒಂದು ಪೌರ ಸೇವಾ ನೌಕರರ ಸಂಘ, ಪೌರ ಕಾರ್ಮಿಕರ ಸಂಘ, UGD ಹೆಲ್ಪರ್ಗಳ ಪೌರ ಕಾರ್ಮಿಕರ ಸಂಘ ಮತ್ತು ಡ್ರೈವರ್ಗಳ ಸಂಘ ಅಂತ ಇದೆ. ಈ ಸಂಘಗಳಲ್ಲಿ ಏನಂತಂದ್ರೆ ಯಾರಿಗಾದ್ರೂ ಏನಾದ್ರು ಆಯ್ತು ಅಂತಂದ್ರೆ ಆ ಸಂಘಟನೆ ಮೊದಲು ಮುಂಚೂಣಿ ಬಂದು ಹೋರಾಟ ಮಾಡ್ತಾರೆ. ಹೋರಾಟ ಹೇಳಿದ್ರು ವಿನೋಬನಗರದಲ್ಲಿ ಒಂದು ಕ್ರೈಮ್ ಗಲಾಟೆ ಮಾಡಿದ್ದ, ಅವ್ರ ಮೇಲೆ ಎಫ್ ಆರ್ ಆಗಿದೆ, ಬಡಾವಣೆ ಸ್ಟೇಷನ್ ಎಫ್ ಆರ್ ಆಗಿದೆ ಹಾಕಿದೆ ಸರ್. ನಮ್ಮ ಸಂಘಟನೆಯಿಂದ, ಡ್ರೈವರ್ ಸಂಘಟನೆಯಿಂದಾನೆ ಅವನಿಗೆ ಎಫ್ ಆರ್ ಹಾಕಿದೆ. ಆ ಕ್ರೈಮ್ ಅಲ್ಲಿ ಕೇಸ್ ನಡೀತಾ ಇದೆ.
ಈಗಲೂ ವಿಡಿಯೋಗಳು ದಾವಣಗೆರೆ ಹೋಗಿರೋದು ಅವೆಲ್ಲ ಈಗಲೂ ಅದಾವೆ.
ಅಣ್ಣ ನಗಣ, ಒಂದ್ ಪ್ರಶ್ನೆ. ಇಲ್ಲೇರ ಇವತ್ತು ಪೌರ ಕಾರ್ಮಿಕರ ಬಗ್ಗೆ ಆಗ್ಲಿ ಯಾರ ಆಗ್ಲಿ ಆಗಿದ್ರೆ Davanagere ಎಲ್ಲ ಅಂಗಡಿ ಒಂದೊಂದು ಮೂರು ತೆಗೆದಿರ್ತಿದ್ದಿಲ್ಲ. ಪೌರ ಕಾರ್ಮಿಕರೆಲ್ಲ ಎಲ್ಲ ಹೋಗಿ ನೋಡ್ಕೊಂಡ್ ಬಂದಿದಾರ. ಪೌರ ಕಾರ್ಮಿಕರಂತ ಅಂದ್ರೆ ಅವನು ಪರ್ಮನೆಂಟು, ಅವನು ಡ್ರೈವರ್ ಆಗದೆ ಅವರು ಹಂಗಾಮಿ ಆಗಿರ್ತಾರ. ಇವತ್ತು ಬಂದ ಅವನು ಹೋದ, ಅವನಿಗೆ 800 1000 ರೂಪಾಯಿ ಕೊಡ್ತಾರ. ಹಂಗಾಮಿ ಆಗಿರ್ತಕ್ಕಂಥವನು ಯಾರೋ ಬರ್ಬೋದು, ಯಾರೋ ಹೋಗ್ಬೋದು. ನಾನು ಪೌರ ಕಾರ್ಮಿಕರು ಅಂದ್ಬಿಡ್ತಾನ.
ನಾವು ಕೆಲಸ
ಎಲ್ಲ ಪೌರ ಕಾರ್ಮಿಕ, ನಾವು ಪೌರ ಕಾರ್ಮಿಕರು ಅಂತ ಹೇಳ್ತಾವಲ್ಲ, ಡ್ರೈವರ್ ಅವನು ಪೌರ ಕಾರ್ಮಿಕರ ನಾವು ಇವತ್ತು ಹೇಳೋದಿಲ್ಲ.
ಕಸ ಸಂಗ್ರಹಣೆ ಕಸ ಸಂಗ್ರಹಣೆ.
ಅವನಿಗೆ ರಕ್ಷಣೆ ಕೊಡ್ತೇವೆ, ಹೋರಾಟ ಮಾಡ್ತೇವೆ. ನಾವು ಹೋರಾಟ ಮಾಡಕ್ ರೆಡಿ ಅವನ ಬಗ್ಗೆ. ಆದ್ರೆ ಪೌರ ಕಾರ್ಮಿಕರಲ್ಲ ನಾನು ತಮ್ಮ.
ಆಯ್ತು, ಕಸ ಸಂಗ್ರಹ.